ಯಾವ ಕೃತ್ಯ ಅಪರಾಧ ಅಪರಾಧವಾಗ್ತದೆ, ಅಪರಾಧಕ್ಕೆ ಏನು ಶಿಕ್ಷೆ? ಕಳ್ಳತನ ಮಾಡಿದ ಮೂರು ವರ್ಷ ಜೈಲು, ಕೊಲೆ ಮಾಡಿದ ಲೈಫ್ ಆರ್ ಡೆತ್, ಅಥವಾ ಇಂಥ ಸಬ್ಸ್ಟ್ಯಾಂಟಿವ್ ಲಾ. ಏನೇನು ಅಪರಾಧ ಮಾಡಿದ್ರೆ ಯಾವ ರೀತಿ ಶಿಕ್ಷೆ. Next C R P C, ಇದು ಪ್ರೊಸೀಜರಲ್ ಲಾ. ಅಂದರೆ ಈ ಸಬ್ಸ್ಟ್ಯಾಂಟಿವ್ ಲಾವನ್ನು ಹೇಗೆ ಯಾವ ಕೋರ್ಟ್ನಲ್ಲಿ ಹೋಗುದು, ಹೇಗೆ ಇನ್ವೆಸ್ಟಿಗೇಷನ್ ಮಾಡುವಂಥದ್ದು, ತನಿಖೆ ಹೇಗೆ ಮಾಡಬೇಕು ಪೊಲೀಸರು, ಸಾಕ್ಷಿಗಳನ್ನು ಹೇಗೆ ತಗೊಳ್ಬೇಕು ಕೋರ್ಟ್ನಲ್ಲಿ, ಎಲ್ಲದೆಲ್ಲ ಮುಂತಾದ ಎಲ್ಲ ಪ್ರೊಸೀಜರಲ್ ಲಾ, ಇದೆಲ್ಲ ಸಿ ಆರ್ ಪಿ ಸಿ. ಮೂರನೇದ್ದು ಇಂಡಿಯನ್ ಎವಿಡೆನ್ಸ್ ಆಕ್ಟ್. ಯಾವ ಸಾಕ್ಷ್ಯವನ್ನು ಇದರ ಬಗ್ಗೆ ಕೊಡಬೇಕು, ಯಾವ ಸಾಕ್ಷ್ಯವನ್ನು ಪರಿಗಣನೆಗೆ ತೆಗೆದುಕೊಳ್ಬೇಕು, ಇದೆಲ್ಲ ಮುಂತಾದ ಸಾಕ್ಷಿ. ಈ ಮೂರು ಆಕ್ಟ್ಗಳು most important most important for in a criminal justice system. ಭಾರತದ ಇಂಡಿಯನ್ ಪೀನಲ್ ಕೋಡ್ ಬಗ್ಗೆ ಎರಡು ಮಾತಿಲ್ಲ. ಈ ಮೂರು ಕಾನೂನುಗಳು ಮೂರು ರತ್ನಗಳು ಇದ್ದಾಗೆ, ಮೂರು ಡೈಮಂಡ್ಸ್. ಇದನ್ನು ತಯಾರು ಮಾಡಿದ್ದು, ಇದು ಅಸ್ತಿತ್ವಕ್ಕೆ ಬಂದದ್ದು ಬ್ರಿಟಿಷರ ಕಾಲದಲ್ಲಿ. ಈಗ ಹೊಸ ಕಾನೂನು ಮಾಡುವರಿದ್ದಾರೆ. ಹೊಸ ಕಾನೂನು ಕಾನೂನುಗಳನ್ನು ಮಾಡಬೇಕಾದ್ರೆ ಕೆಲವು ಕಾರಣಗಳಿರಬೇಕು. ಒಂದು, ಹಳೆಯದಾಗಿರಬೇಕು. ಈ ಹಳೆಯ ಕಾನೂನುಗಳು ಇದು ಸರಿಯಲ್ಲ, ಹಳೆಯ ಕಾನೂನು ಸರಿಯಲ್ಲ, ಇಂಥ ಒಂದು ವಿಷಯಕ್ಕೆ ಬರಬೇಕು ಅವರು. ಇದು ಸರಿಯಲ್ಲಪ್ಪ, ಬ್ರಿಟಿಷರು ಮಾಡಿದ್ದು ಸರಿಯಲ್ಲ. ಆದರೆ ನಮಗೆ ನೂರ ಅರವತ್ತು ವರ್ಷಗಳಿಂದ ಈ I P C, C R P C, evidence act ಉಂಟು. ಇಷ್ಟವರೆಗೆ ಅದನ್ನು ಯಾರು ಎರಡು ಮಾತು ಹೇಳಿಲ್ಲ, ಅದು ಸರಿ ಇಲ್ಲ ಅನ್ನೋದು ಯಾರು ಹೇಳುವುದಿಲ್ಲ. ಎರಡನೇ ಕಾರಣ, ಹೊಸ ಕಾನೂನಿನ ಬೇಡಿಕೆ ಇರಬೇಕು. There should be demand by the people. ಹೊಸ ಕಾನೂನಿಗೆ ಬೇಡಿಕೆ. ಇದರಲ್ಲಿ ವಿಶೇಷ ಏನಂದ್ರೆ, ನಮ್ಮ ದೇಶದಲ್ಲಿ ಹೊಸ ಕಾನೂನು ಬರಬೇಕಂತ ಬಹಳಷ್ಟು ಬೇಡಿಕೆ. ಕೆಲವು ಫಾರ್ ಎಕ್ಸಾಂಪಲ್ ಸಿವಿಲ್, ಇದು ಕಾಮನ್ ಸಿವಿಲ್ ಕೋಡ್. ಇದು ಕಾಮನ್ ಸಿವಿಲ್ ಕೋಡ್ ಎಲ್ಲರೂ ಒಪ್ಪುವುದಿಲ್ಲ. ಏ ಒಂದು ಫ್ರಾಕ್ಷನ್ ಆಫ್ ಸೊಸೈಟಿ ಅಥವಾ ನೂರ ನಲವತ್ತು ಕೋಟಿ, ಒಂದು ಐವತ್ತು ಕೋಟಿ, ಎಪ್ಪತ್ತೈದು ಕೋಟಿ ಕೇಳ್ಬೋದು. ಈ ಬೇಡಿಕೆ ಹತ್ತಹದಿನೈದು ವರ್ಷಗಳಿಂದ ಉಂಟು. ಇದು ಬೇಡಿಯಾಗಿ ಬೇಡಿಕೆ ಬೇಡಿಕೆಯಾಗಿ ಉಳಿದಿದೆ. ಇದರ ಬಗ್ಗೆ ತುಂಬಾ ಡಿಸ್ಕಷನ್ ಆಗ್ತದೆ.
ಬೇಕಾದಷ್ಟು ಬೇಡಿಕೆ ಉಂಟು. ಆಂಟಿ ಕರಪ್ಷನ್ ಆಕ್ಟ್, ಅಡಲ್ಟ್ ಇದು ಯಾವುದು ಫುಡ್ ಇಂಡಸ್ಟ್ರಿ ಆಕ್ಟ್, ಇದೆಲ್ಲ ಸ್ಟ್ರಿಕ್ಟ್ ಮಾಡಬೇಕಂತ ಉಂಟು. ಇದೆಲ್ಲ ತುಂಬಾ ಬೇಡಿಕೆಗಳು. ಆದರೆ ಯಾರೂ ಕೂಡ ಇಷ್ಟವರೆಗೆ I P C, C R P C, Evidence Act change ಮಾಡಬೇಕಂತ ಎಲ್ಲಿ ಬೇಡಿಕೆ ಇಲ್ಲ. ತುಳುವಿನಲ್ಲಿ ಒಂದು ಗಾದೆ ಉಂಟು, ಮಗು ಅತ್ತರೆ ಬಾಲೆ ಬುಲ್ತುಂಡ ಪೇರ್ ಬೋಡು ಅಂತ. When there is a demand, there it should be supply. ಪ್ರತಿ ಒಂದು ಪಕ್ಷಗಳ, ನಾವು ಯಾವ ಪಕ್ಷಕ್ಕೂ ಸೇರಿದವರಲ್ಲ, ಇದನ್ನು ನಿಮ್ಮ ಗಮನಕ್ಕೆ ತರುವಂಥದ್ದು. ನಾವಾಗಲಿ ಡಾಕ್ಟರ್ ಆಗಲಿ ಯಾವ ಯಾವ ಪಕ್ಷಕ್ಕೂ ಸೇರಿದವರಲ್ಲ. ಯಾವುದೇ ಪಕ್ಷದ ಮ್ಯಾನಿಫೆಸ್ಟೋದಲ್ಲಿ ಯಾವ್ಯಾವ ಬೇಡಿಕೆಗಳನ್ನು ನಿವಾರಿಸುತ್ತೇವೆ ಅಂತ ಒಂದು ಅವರದ್ದು ಪ್ರಾಮಿಸ್ ಇರುತ್ತೆ. ನಾವು ಇಷ್ಟು ವರ್ಷ ನೋಡ್ತಾ ಇದ್ದೇವೆ, ಬಿ ಜೆ ಪಿ, ಕಾಂಗ್ರೆಸ್, ಜನತಾದಳ ಆಗಲಿ, ಎಸ್ ಪಿ ಆಗಲಿ, ಅವರದ್ದು ಮ್ಯಾನಿಫೆಸ್ಟೋ ಸಾಧಾರಣ ಐವತ್ತು ಪೇಜಿಗೂ ಮಿಗಿಲಾಗಿ ಉಂಟು. ನಾನು ನಮ್ಮ ಪತ್ರಕರ್ತರಾದ ಮಿತ್ರರಾದ ರಕ್ಷಿತ್ ಹತ್ರ ಕೇಳಿದೆ, ನೋಡಪ್ಪ, ಎಲ್ಲರೂ ಬೇಡಿಕೆಯ ಬಗ್ಗೆ ಅಥವಾ ಈ ಮ್ಯಾನಿಫೆಸ್ಟೋ ಇರಬೇಕು, ಎಲ್ಲಿ ಬೇಡಿಕೆ ಉಂಟು ಅದನ್ನು ಇವರು ಹೇಳ್ತಾರೆ, ನಾವು ಅದನ್ನು ಫುಲ್ಫಿಲ್ ಮಾಡ್ತೇವೆ. ಅದನ್ನು ಫುಲ್ಫಿಲ್ ಮಾಡೋದು ಬೇರೆ, ಅಟ್ಲೀಸ್ಟ್ ಅಲ್ಲಿ ಬೇಡಿಕೆ ಇದ್ದಾಗ ಮ್ಯಾನಿಫೆಸ್ಟೋಲ್ಲಿ ಬರಲೇಬೇಕು. ಈ ಇದನ್ನು ಚೇಂಜ್ ಮಾಡಬೇಕಂತ ಯಾವ ಮ್ಯಾನಿಫೆಸ್ಟೋಗಳಲ್ಲಿ ನನ್ನ ಗಮನಕ್ಕೆ ಬಂದ ಹಾಗೆ ಇಷ್ಟವರೆಗೆ ಯಾರ ಮ್ಯಾನಿಫೆಸ್ಟೋದಲ್ಲಿ ಕೂಡ ಇಲ್ಲ. ಆಲ್ ಆಫ್ ಎ ಸಡನ್ ಈ ಕಾನೂನುಗಳನ್ನು ಜನರ ಮೇಲೆ ಹೇರಿದ್ದಾರೆ. ಕಾಲಕ್ಕೆ ತಕ್ಕಂತೆ ಕಾನೂನು ಬದಲಾಗಬೇಕು, ಅದು ಸಹಜ. ಎಲ್ಲ ಕಾನೂನುಗಳು ಬಂದ ನಂತರ ಬಹಳಷ್ಟು ತಿದ್ದುಪಡಿಗಳಾಗಿವೆ. ಇವನ್ Evidence Act, Indian Penal Code, for example four ninety eight A, ಹೆಂಡತಿಗೆ ಉಪದ್ರ ಕೊಡುವಂಥದ್ದು, wife is subjected to cruelty, ಹಿಂಸೆ ಕೊಡುವಂಥದ್ದು, ಅದು ಫೋರ್ ನೈಂಟಿ ಏಟ್ ಎ ಮಾಡಿದೆ, ಅದು ಅದು amendment. Three not four B ಮಾಡಿದ್ದಾರೆ, ಅದು ಡೌರಿ ಡೆತ್, ಅದನ್ನು ಕೂಡ ಅದು ಇತ್ತೀಚೆಗೆ ಬಂದದ್ದು ನೈಂಟೀಸ್ನಲ್ಲಿ. ಆದರೆ ಈ ಎಂಟೈರ್ ಆ್ಯಕ್ಟನ್ನು ಚೇಂಜ್ ಮಾಡುವ ಅಗತ್ಯತೆ ಇದೆಯಾ? ಕಾಲ ಕಾಲಕ್ಕೆ ಬದಲಾಗಬೇಕಾದ್ರೆ ಈಗ ಎಲೆಕ್ಟ್ರಾನಿಕ್ ಯುಗ ಅಥವಾ ಈಗ ಈ ಡಿಜಿಟಲ್ ಯುಗ, ಇದರಲ್ಲಿ ಬೇಕ ಬೇಕಾದ ಹಾಗೆ ಫಾರ್ ಎಕ್ಸಾಂಪಲ್ ಈ ಕಾನ್ಫರೆನ್ಸ್ ಮಾಡ್ಬೋದು, ಯಾವುದರಲ್ಲಿ ವಿಡಿಯೋ ಕಾನ್ಫರೆನ್ಸ್ ಮಾಡ್ಬೋದು, ಎವಿಡೆನ್ಸ್ ರೆಕಾರ್ಡ್ ಮಾಡ್ಬೋದು, ಅದೆಲ್ಲ ಮಾಡ್ಬೋದು. ಇವನ್ ಎವಿಡೆನ್ಸ್ ಆ್ಯಕ್ಟ್ನಲ್ಲಿ ಸಹ ಅಮೆಂಡ್ಮೆಂಟ್ ಆಗಿದೆ. ಇಂಥದ್ದನ್ನೆಲ್ಲ ಮಾಡಬೇಕಾದ್ರೆ ಇದನ್ನೆಲ್ಲ ಅಮೆಂಡ್ಮೆಂಟ್ ಮಾಡಿ ತಿದ್ದುಪಡಿ ಮಾಡ್ಬೋದು. ಎಂಟೈರ್ ಆ್ಯಕ್ಟನ್ನು ಚೇಂಜ್ ಮಾಡುವಾಗಿಲ್ಲ, ಮಾಡಬೇಕಾಗಿಲ್ಲ. ಅದರ ಒರಿಜಿನಲ್ ಸ್ಟ್ರಕ್ಚರನ್ನು ಚೇಂಜ್ ಮಾಡಬೇಕಾಗಿಲ್ಲ. ಅಫೆನ್ಸಿನ ಬಗ್ಗೆ ಇನ್ಫಾರ್ಮೇಶನ್ ಕೊಟ್ಟರೆ ಆ ಸ್ಟೇಷನ್ ಆಫೀಸರ್ ಅದನ್ನು ರೆಕಾರ್ಡ್ ಮಾಡಬೇಕು. ರೆಕಾರ್ಡ್ ಮಾಡಿ ಕೂಡಲೇ ಇನ್ವೆಸ್ಟಿಗೇಷನ್ಗೆ ಹೋಗ್ಬೇಕು.
ಎಫ್ ಐ ಆರ್ ಅದು ರಿಜಿಸ್ಟರ್ ಆಗ್ತದೆ. ಎಫ್ ಐ ಆರ್ ರಿಜಿಸ್ಟರ್ ಆದ ಕೂಡಲೇ ಅದನ್ನು ಕೋರ್ಟಿಗೆ ತಲುಪಿಸಬೇಕು. ನಂತರ ಕೂಡಲೇ ಇನ್ವೆಸ್ಟಿಗೇಷನ್. ಇನ್ವೆಸ್ಟಿಗೇಷನ್ ಅಂದರೆ ಆ ಅಪರಾಧವಾದ ಜಾಗಕ್ಕೆ ಪೊಲೀಸರು ಒಮ್ಮೆಲೆ ಧುಮುಕುವಂಥದ್ದು, ಅಲ್ಲಿ ಯಾರು ಅಪರಾಧಿ ಇದ್ದಾರೆ ಅವನನ್ನು ಅರೆಸ್ಟ್ ಮಾಡುವಂಥದ್ದು, ಅಲ್ಲಿ ಈ ಫ್ಯಾಕ್ಟ್ ಅಂಡ್ ಸರ್ಕಮ್ಸ್ಟೆನ್ಸಸ್ ಅಲ್ಲಿ ಏನೇನು ಇದೆ ಅದರ ಬಗ್ಗೆ ಪರಾಮರ್ಶಿಸುವಂಥದ್ದು, ಅಲ್ಲಿ ಸಾಕ್ಷಿಗಳಿದ್ದರೆ ಅವರ ಸ್ಟೇಟ್ಮೆಂಟ್ ಅನ್ನು ತಗೊಳ್ಳುವಂಥದ್ದು, ಅಲ್ಲಿದ್ದ ವಸ್ತುಗಳನ್ನು ಎಫ್ ಎಸ್ ಎಲ್ ಕಳಿಸುವಂಥದ್ದು, ಆ ಈ ಪೆಟ್ಟಾದವರಿಗೆ ಅಥವಾ ಗಾಯಾಳುವನ್ನು ಆಸ್ಪತ್ರೆಗೆ ಕಳಿಸುವುದು, ಇದು ಇದು ಇನ್ವೆಸ್ಟಿಗೇಷನ್ ಕೆಲವು ಕೆಲವು ಸ್ಟೆಪ್ಸ್ಗಳು. ಕ್ರಿಮಿನಲ್ ಕಾನೂನಲ್ಲಿ ಈ ಎಫ್ ಐ ಆರ್ ಬಹಳ ಮುಖ್ಯ ಪಾತ್ರ ವಹಿಸುತ್ತೆ. ಯಾಕಂದ್ರೆ that is the stage, that is the point where the the criminal law sets into motion. ಅದು starting point, that the foundation of every investigation. ಪೊಲೀಸರಿಗೆ ಬರೀ ಕೇಸ್ ರಿಜಿಸ್ಟರ್ ಮಾಡುವಂಥದ್ದು, ಎಫ್ ಐ ಆರ್, ಇನ್ವೆಸ್ಟಿಗೇಷನ್ ಮಾಡುವಂಥದ್ದು, ನಂತರ ಕೋರ್ಟಿಗೆ ರಿಪೋರ್ಟ್ ಹಾಕುವಂಥದ್ದು. ರಿಪೋರ್ಟ್ ಹಾಕೋದಂದ್ರೆ ಅದಕ್ಕೆ ಏನು ಹೇಳ್ತಾರೆ, ಚಾರ್ಜ್ ಶೀಟ್ ಹೇಳ್ತಾರೆ, ಬಿ ರಿಪೋರ್ಟ್ ಹೇಳ್ತಾರೆ, ಸಿ ರಿಪೋರ್ಟ್ ಹೇಳ್ತಾರೆ. ಚಾರ್ಜ್ ಶೀಟ್ ಅಂದರೆ ಇವ ಇಂಥ A, if A has assaulted B, B ತಪ್ಪು ಮಾಡಿದ್ದಾರೆ ಅಂತ ಕೋರ್ಟಿಗೆ ಚಾರ್ಜ್ ಶೀಟ್ ಹಾಕುವಂಥದ್ದು. ಅಥವಾ ಅದು ತನಿಖೆ ಸಮಯದಲ್ಲಿ ಅಲ್ಲಿ ಏನಾದರೂ ಸಾಕ್ಷಿಗಳಿಲ್ಲ, ಸಾಕ್ಷ್ಯಗಳು ಸಿಗಲಿಲ್ಲ, ಹಾಗಾದ್ರೆ ಬಿ ರಿಪೋರ್ಟ್ ಹಾಕ್ತಾರೆ, ಅದು ಸರಿಯಲ್ಲ, ಸುಳ್ಳು ಹಾಕಿದ್ದು ಅಂತ. ಅಥವಾ ಮೂರನೇದು ಸಿ ರಿಪೋರ್ಟ್ ಹಾಕ್ತಾರೆ. ಸಿ ರಿಪೋರ್ಟ್ ಅಂದರೆ ಅಥವಾ ಆ ಆರೋಪಿ ಸಿಗಲಿಲ್ಲ, ಈಗ ಒಬ್ಬ ಕಳ್ಳ ಕಂಪ್ಲೇಂಟ್ ಕೊಡ್ತೇವೆ, ಅದು ಸಿಗುದಿಲ್ಲ, ಇವರು ಹುಡುಕ್ತಾರೆ ಹುಡುಕ್ತಾರೆ ಸಿಗುದು, ಕೆಲವು ವರ್ಷಗಳ ನಂತರ ಕೋರ್ಟಿಗೆ ಹೇಳ್ತಾರೆ ಸಿಗುದಿಲ್ಲ ಅಂತ ಸಿ ರಿಪೋರ್ಟ್ ಹಾಕಿಬಿಡ್ತಾರೆ, ಅಲ್ಲಿ ಕ್ಲೋಸ್ ಆಯಿತು, ಅವರ ಜವಾಬ್ದಾರಿಯಲ್ಲಿ ಕ್ಲೋಸ್. ಈಗ ಏನು ಮಾಡಿದ್ದಾರೆ ಅಂದರೆ ಅದು ಹಾಗೆ ಉಂಟು. If the information is given regarding the cognizable offence, that information shall be recorded by the S H O, irrespective of the place where the offence took place. ಅಂತ ಈಗ ಒಂದು ಹೊಸತಾಕಿದ್ದಾರೆ. ಯಾಕಂದ್ರೆ ಮುಂಚೆ ಏನಾಗ್ತಿತ್ತು ಅಂದ್ರೆ, ಜ್ಯೂರಿಸ್ಡಿಕ್ಷನ್, ಫಾರ್ ಎಕ್ಸಾಂಪಲ್ ಇಲ್ಲಿ ಒಬ್ಬ ಹೊಡೆದ, ಬ್ರಹ್ಮಗಿರಿಯಲ್ಲಿ ಒಬ್ಬನಿಗೆ ಒಬ್ಬನಿಗೆ ಹೊಡೆದ ಅಥವಾ ಕಳ್ಳತನ ಆಯಿತು, ನಾವು ಎಲ್ಲಿ ಕೊಡ್ಬೇಕು ಕಂಪ್ಲೇಂಟ್? ಉಡುಪಿಯಲ್ಲಿ ಟೌನ್ ಸ್ಟೇಷನ್ ಕೊಡಬೇಕು, ಅವರ ಜ್ಯೂರಿಸ್ಡಿಕ್ಷನ್. ಮುಂಚೆ ನಾವೀಗ ಬ್ರಹ್ಮಾವರ ಕೊಟ್ಟು ಹೇಳ್ತಾರೆ, ಇಲ್ಲಪ್ಪ ನಿಮ್ಮ ಊರು ಅಲ್ಲಿ ಕೊಡಿ ಅಂತ ಹೇಳ್ತಾರೆ, ಅಥವಾ ಬಾಂಬೆಯಲ್ಲಿ ಕೊಟ್ಟು ಕೊಡ್ಲಿಕ್ಕೆ ಆಗುದಿಲ್ಲ.